ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ದೇವಿನೇ ಎಲ್ಲದರ ಸೂತ್ರಧಾರಿ ಪಾತ್ರಧಾರಿ ಅಂತಕ್ಕಂಥ ಸತ್ಯ ರಚ್ಚುಗೆ ಗೊತ್ತಾಗೋ ಸಮಯ ಬಂದಿದ್ದೆ ಆಯಿತು. ಇಷ್ಟು ದಿನ ವಜ್ರೇಶ್ವರಿ ಅಲ್ಲಿ ನಡ್ಕ ಹೋಗ್ತಿದ್ರು ದೇವಿಗೆ, ಆದರೆ ಇವತ್ತು ದೇವಿ ಕಥೆಯನ್ನೇ ಮುಗಿಸೋದಕ್ಕೆ ರಚ್ಚು ಮನೆಗೆ ಬಂದಿದ್ದಾರೆ. ಏನಾಯಿತು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂತ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ರಚನಾ ಮತ್ತು ಜೀವಾಗೆ ಡೌಟ್ ಬಂದ್ಬಿಟ್ಟದೆ, ಇಲ್ಲಿ ಯಾರೋ ಖಂಡಿತವಾಗ್ಲೂ ಈ ಮನೇಲಿ ಆಟ ಆಡ್ತಿದ್ದಾರೆ, ಯಾರು ಅನ್ನೋದನ್ನು ತಿಳ್ಕೊಬೇಕು ಅಂತ. ಯಾಕಂದರೆ ಪದೇ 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 ಈ ಮನೆಗೆ ಬಂದಾಗಿಂದ ಅವ್ರ ಮೇಲೆ ಅಟ್ಯಾಕ್ ಆಗ್ತದೆ, ಗೊಂಬೆ ಬರ್ತದೆ, ಕೃಷ್ಣನ ಅಟ್ಯಾಕ್ ಮಾಡ್ತದೆ, ನಿಜವಾಗ್ಲೂ ತಮ್ಮನ್ನು ಪ್ಯಾನಿಕ್ಗೊಳಿಸ್ತಿದ್ದಾರೆ. ಯಾರಿರ್ಬೋದು ಇದೆಲ್ಲವನ್ನ ಕೂಡ ನಾವು ತಿಳ್ಕೊಬೇಕು. ತಿಳ್ಕೊಬೇಕು ಅಂದರೆ ಖಂಡಿತವಾಗ್ಲೂ ನಮಗೆ ಆ ಗೊಂಬೆ ಸಿಗಬೇಕು. ಆ ಗೊಂಬೆ ಸಿಕ್ಕರೆ ಮಾತ್ರ ಅದರಲ್ಲಿರ್ತಕ್ಕಂಥ ಒಂದು ಚಿಪ್ಪಿಂದ ನಾವು ಅವರ ಅಡ್ರೆಸ್ಸನ್ನು ಪತ್ತೆ ಹಚ್ಚಿ ಗೊಂಬೆ ಯಾರದು ಅಂತ ತಿಳ್ಕೊಬಹುದು ಅಂತ ಹೇಳಿ ಇಲ್ಲಿ ಜೀವ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ದೇವಿ ಅಂತೂ ಕೃಷ್ಣನ ಟಾರ್ಗೆಟ್ ಮಾಡಬೇಕು, ಜೀವ ಮತ್ತು ರಚನಾ ಟಾರ್ಗೆಟ್ ಮಾಡಬೇಕು. ಇಲ್ಲಿ ಕೃಷ್ಣನ ಪರಿಸ್ಥಿತಿಯನ್ನು ನೋಡಿ ಪ್ರತಿ ಕ್ಷಣ ಕೂಡ ಇಲ್ಲಿ ಜೀವ ಕೊರಗಬೇಕು, ಬದುಕಿದ್ದು ಸತ್ತಾಗಿರಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾಳೆ. ಇಲ್ಲಿ ದೇವಿ ಕೂಡ ಇದೆಲ್ಲದರ ಜೊತೆಗೆ ತನ್ನ ತಂದೆ ಹೇಗೆ ತನ್ನ ಕಣ್ಮುಂದೆ ನರಳಿ ಸತ್ರು ಅದೇ ರೀತಿ ಇಲ್ಲಿ ಜೀವ ಕೂಡ ಸಾಯಬೇಕು ಅಂತ ಅಂದ್ಕೊಂಡಿದ್ದಾಳೆ. ಆದರೆ ಆ ಮನೆಯಲ್ಲಿ ನಿಜವಾಗ್ಲೂ ಒಳ್ಳೆಯವಳು ಅಂದರೆ ಅದು ದೇವಿ ಮಾತ್ರನೇ ಅಂತ ಪ್ರತಿಯೊಬ್ಬರು ಕೂಡ ಅಂದ್ಕೊಂಡಿದ್ದಾರೆ. ಈ ಕಡೆ ರಚ್ಚುಗಂತೂ ದೇವಿ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಆ ಕಡೆ ದೇವಿ ಕೂಡ ಅಣ್ಣ ಅಂದರೆ ಪರ ಪ್ರಾಣನೇ ಅನ್ನೋ ರೀತಿಯಲ್ಲಿ ನಾಟಕ ಮಾಡ್ತಿದ್ದಾರೆ. ಇತ್ತ ಕಡೆ ದೇವಿ ಕುತಂತ್ರವನ್ನು ಬಟಾಬೈಲ್ಗೊಳಿಸ್ಬೇಕು ಅಂತ ಜೀವ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಿದ್ದಾರೆ. ಅತ್ತ ಕಡೆ ಮಾಧುರಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಜೀವ ಅಂದ್ಕೊಂಡು ತಪ್ಪಿತಸ್ಥರನ್ನು ಹುಡುಕ್ತಾ ಇದ್ರೆ ಇಲ್ಲಿ ನಿಜವಾಗ್ಲೂ ಜೀವ ಭಯ ಶುರುವಾಗ್ಬಿಟ್ಟಿದೆ ದೇವಿಗೆ ಅಂತಾನೆ ಹೇಳ್ಬೋದು. ಅದೇ ಕಾರಣಕ್ಕೋಸ್ಕರ ಆಕೆ ನಿಜವಾಗ್ಲೂ ಕೂಡ ಹೇಗಾದರೂ ಮಾಡಿ ಇವರ ಅನುಮಾನನ ದೂರ ಮಾಡಬೇಕು, ಇಲ್ಲಾಂದರೆ ತಾನು ಲಾಕ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ದೇವಿ ಜೀವನೇ ಟ್ರ್ಯಾಪ್ ಮಾಡೋಕ್ಕೆ ಪ್ರಯತ್ನ ಪಡ್ತಾಳೆ. ಬಟ್ ಇದರ ನಡುವೆ ಜೀ ಜೀವ ಹೆಂಡತಿ ಮಾಧುರಿಯನ್ನು ತಾನು ಸಾಯಿಸಿದ್ದು ಅಂತ ಹೇಳಿ ರಚ್ಚು ಅಂದ್ಕೊಂಡಿದ್ದಾಳೆ. ಅದೇ ರೀತಿಯಲ್ಲಿ ಅವರ ಅಮ್ಮ ಕೂಡ ಅಲ್ಲಿ ವಜ್ರೇಶ್ವರಿ ಎಂಟ್ರಿ ಕೊಟ್ಟಿದ್ದಾರೆ. ವಜ್ರೇಶ್ವರಿ ಕೂಡ ಅಂದ್ಕೊಂಡಿರ್ತಕ್ಕಂಥದ್ದು ನಾನು ಮಾಧುರಿ ಸಾವಿಗೆ ಕಾರಣ ಅಂತ ಹೇಳಿ. ಹಾಗಾಗಿ ಇಲ್ಲಿ ತೀರಾ ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದಾರೆ ಎಲ್ಲರೂ ಕೂಡ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಸಾಯಿಸಿದವ್ರು ಯಾರಪ್ಪ, ರಾಣನ, ಕಪಿಲ ಅಥವಾ ವಜ್ರೇಶ್ವರಿನ, ಭಾರ್ಗವಿನ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಮಾಧುರಿ ಅವ್ರನ್ನ ಸಾಯಿಸಿದ್ದು ಬೇರೆ ಯಾರೂ ಅಲ್ಲ, ದೇವಿ. ದೇವಿನೇ ಮಾಧುರಿ ಅವ್ರನ್ನ ಸಾಯಿಸಿ ಆ ಒಂದು ವಿಷಯ ಆ ನಂತರ ಅಲ್ಲಿ ವಜ್ರೇಶ್ವರಿ ಬಂದಾಗ ವಜ್ರೇಶ್ವರಿ ಸತ್ತಿರೋ ಮಾಧುರಿಯನ್ನು ಸಾಯಿಸೋಕೆ ಹೋದರೆ ಅದನ್ನು ಕೂಡ ರೆಕಾರ್ಡ್ ಮಾಡ್ಕೋತಾರೆ. ರೆಕಾರ್ಡ್ ಮಾಡ್ಕೊಂಡಿದ್ದೆ ಅದನ್ನೇ ಬಂಡವಾಳ ಮಾಡಿಕೊಂಡು ಇವತ್ತು ಕೂಡ ವಜ್ರೇಶ್ವರಿಯನ್ನು ಹೆದರಿಸ್ತಿದ್ದಾರೆ. ರಚ್ಚುನ ಮನೆಗೆ ಕರ್ಕೊಂಡು ಹೋಗು ಅಂತ ಪೀಡಿಸ್ತಿದ್ದಾರೆ. ಇಲ್ಲ ಅಂದರೆ ರಚ್ಚು ಮುಂದೆ ಅವಮಾನ ಆಗುತ್ತೆ, ಜೈಲು ಕಂಬಿ ಎಣಿಸ್ಬೇಕಾಗತ್ತೆ ಅಂತ ಹೇಳಿ ದೇವಿ ವಜ್ರೇಶ್ವರಿಯನ್ನು ಹೆದರಿಸಿದ್ದಾರೆ. ಹಾಗಾಗಿ ವಜ್ರೇಶ್ವರಿ ಕೂಡ ಅವ್ರ ಕಾಲು ಕೆಳಗಡೆ ಬಿದ್ದು ಅವ್ರು ಹೇಳ್ದಾಗೆ ಕೇಳ್ತಿದ್ದಾರೆ. ಇದರ ನಡುವೆ ವಜ್ರೇಶ್ವರಿ ತನ್ನ ಮಕ್ಕಳಿಗೆ ಸತ್ಯ ಹೇಳಬೇಕು, ದೇವಿ ಮುಖವಾಡನ ಕಳಚಿ ಇಟ್ಬಿಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಏನು ಬೇಕಿದ್ರು ಆಗಲಿ, ನನ್ನ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ತೀನಿ ಅಂತ ಹೇಳಿ. ಹಾಗಾಗಿ ಇಲ್ಲಿ ರಚ್ಚು ಮನೆಗೆ ಹೊರಟು ಬರ್ತಿದ್ದಾರೆ ತನ್ನ ತೀರಿ ಒಂದು ಮೈದನ ಜೊತೆ, ತೇಜ ಜೊತೆ ಇಲ್ಲಿ ರಚ್ಚು ಮನೆಗೆ ಬರ್ತಿದ್ದಾರೆ. ಈ ಕಡೆ ರಚ್ಚು ಮತ್ತು ಜೀವ ಇಬ್ಬರು ಕೂಡ ಒಂದು ವಿಷಯವನ್ನು ತಿಳ್ಕೊಳ್ಳೋ ಭರದಲ್ಲಿದ್ದಾರೆ, ಗೊಂಬೆ ವಿಷಯವನ್ನು ತಿಳ್ಕೊಳ್ಳೋ ಭರದ್ರಲ್ಲಿ. ಅದರ ನಡುವೆ ಇಲ್ಲಿ ಮಾಧುರಿ ವಿಷಯವನ್ನು ಜೀವ ಕೇಳಬೇಕು ಅಂತ ರಚ್ಚು ಸಾಕಷ್ಟು ಬಾರಿ ಯೋಚನೆ ಮಾಡ್ತಾರೆ. ಬಟ್ ಪ್ರತಿ ಬಾರಿ ಯೋಚನೆ ಮಾಡಿದಾಗಲೂ ಕೂಡ ಹೇಗೋ ಏನೋ ಅಡ್ಡಿ ಬರುತ್ತೆ. ಬಟ್ ಈ ಬಾರಿ ಅಡ್ಡಿ ಬಂದಿದ್ದು ಬೇರೆ ಯಾರೂ ಅಲ್ಲ, ಇಲ್ಲಿ ಕೃಷ್ಣ ಅಂತಲೇ ಹೇಳ್ಬೋದು. ಇಲ್ಲಿ ಕೃಷ್ಣ ಜೀವ ಮತ್ತು ರಚನಾ ಬದುಕು ಇಬ್ಬರು ಬದುಕು ಕೂಡ ಚೆನ್ನಾಗಿರಬೇಕು ಅಂತ ಅಂದ್ಕೊಂಡಿದ್ದೆ. ತನಗೆ ಗೊತ್ತಿಲ್ಲದೆ ಇಲ್ಲಿ ರಚ್ಚು ಸತ್ಯ ಹೇಳೋಕೆ ಅಂತ ಹೋದಾಗ ಅದನ್ನು ತನಗೆ ಗೊತ್ತಿಲ್ಲದೆ ಆ ಮಗು ತಡೆಯುತ್ತೆ ಅಂತ ಕೂಡ ಹೇಳ್ಬೋದು. ಕೃಷ್ಣ ತಡೀತಾಳೆ ಅಂತಲೇ ಹೇಳ್ಬೋದು. ಇದರಿಂದ ರಚ್ಚುಗೆ ಅನ್ನಿಸ್ತಿರುವುದು ಖಂಡಿತವಾಗ್ಲೂ ಕೂಡ ಮಾಧುರಿ ಅಕ್ಕಂಗೆ ನಾನು ಜೀವಕ್ಕೆ ಸತ್ಯ ಹೇಳುವುದು ಇಷ್ಟ ಇಲ್ಲ ಅಂತ ಅನ್ನಿಸ್ತದೆ. ಅದೇ ಕಾರಣಕ್ಕೆ ಇದಕ್ಕೆಲ್ಲ ಆಗಿರ್ತಕ್ಕಂಥ ಚಾನ್ಸಸ್ ಇದೆ ಅಂತ ಕೂಡ ಅನ್ಸೋಕೆ ಶುರು ಆಗುತ್ತೆ. ಬಟ್ ಇದೆಲ್ಲದರ ನಡುವೆ ವಜ್ರೇಶ್ವರಿ ತೇಜ ಜೊತೆ ರಚ್ಚು ಮನೆಗೆ ಬಂದಿದ್ದಾರೆ. ಇಲ್ಲಿ ತೇಜ ಅವರಂತೂ ನಿಜ ಹೇಳಬೇಕು ಅಂದರೆ ನಿಮ್ಮಮ್ಮ ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಾ, ನಿಜವಾಗ್ಲೂ ಅದು ಯಾರೋ ಹೆದರಿಸ್ತಿದ್ದಾರೆ, ಖಂಡಿತ ಅವ್ರು ಯಾರು ಅನ್ನೋ ವಿಷಯನೇ ಹೇಳ್ತಾ ಇಲ್ಲ ಇಲ್ಲಿ. ಅದಕ್ಕೆ ನೀನಾದರೂ ಕೇಳು ರಚ್ಚು ಅಂತ ಕೇಳ್ತಾರೆ. ಇಲ್ಲಿ ರಚನಾ ಏನಾಯಿತು ದೊಡ್ಡಮ್ಮ, ಯಾಕೆ ರೀತಿ ಆಡ್ತಿದ್ದೀರಾ ಹೇಳಿ ಅಮ್ಮ ಏನಾಯಿತು ಅಂತ ರಚನಾ ತನ್ನ ಅಮ್ಮನ ಪ್ರಶ್ನೆ ಮಾಡ್ತಿದ್ದಾಳೆ. ಅಲ್ಲಿ ಅಮ್ಮ ತುಂಬಾ ಹೆದರ್ಕೋತಿದ್ದಾರೆ, ಸತ್ಯ ಹೇಳೋಕೆ ಹಿಂಜರಿತಿದ್ದಾರೆ. ಆಗ ಇಲ್ಲಿ ತೇಜ ತನಗಷ್ಟು ವಿಷಯ ಗೊತ್ತು ಅಷ್ಟು ವಿಷಯವನ್ನು ರಚ್ಚು ಮುಂದೆ ತೆರೆದಿರ್ತಿದ್ದಾರೆ. ಇಲ್ಲಿ ಅವತ್ತು ಅದಕ್ಕೆ ಹೇಳ್ದೆ ಕೇಳದೆ ಮನೆ ಬಿಟ್ಟು ಹೋದರು, ನನಗೂ ಕೂಡ ಯಾವುದೇ ವಿಷಯನೂ ಹೇಳಲಿಲ್ಲ ಹೇಳಲಿಲ್ಲ. ಆಗ ನಾನೇ ಅದಕ್ಕೆ ನಾವು ಫಾಲೋ ಮಾಡ್ಕೊಂಡು ಹೋದೆ ರಚನಾ. ಆಗ ಅದಕ್ಕೆ ಹೋಗಿದ್ದು ಒಂದು ದೇವಸ್ಥಾನಕ್ಕೆ. ಆ ದೇವಸ್ಥಾನಕ್ಕೆ ಬೇರೆ ಯಾರನ್ನ ಕೂಡ ಪ್ರವೇಶ ಮಾಡ್ತಾ ಇರಲಿಲ್ಲ. ನಾನು ಹೋಗೋಕೆ ನೋಡಿದಾಗಲೂ ಕೂಡ ನನ್ನನ್ನು ಪ್ರವೇಶ ಮಾಡಲಿಲ್ಲ. ಆಗ ಬಾಡಿ ಗಾರ್ಡ್ಸ್ನ ಕಣ್ತಪ್ಪಿಸಿ ಅಲ್ಲೇ ಒಂದು ದೊಡ್ಡ ಒಂದು ಕಾಂಪೌಂಡ್ ಇತ್ತು, ಆ ಕಾಂಪೌಂಡ್ ಹತ್ರ ಹೋಗಿದ್ದೆ. ಅಲ್ಲಿ ಏನಾಗ್ತದೆ ಅನ್ನೋದನ್ನು ನೋಡಿದೆ. ಅಲ್ಲಿರೋ ಹೆಂಗಸು ಯಾರು ಅಂತ ಗೊತ್ತಾಗಲಿಲ್ಲ. ಆದರೆ ಅದಕ್ಕೆ ಮಾತ್ರ ಹೆಂಗಸಿನ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾ ಇದ್ರು, ಹೆದರ್ಕೋತಾ ಇದ್ರು. ಮನೆಗೆ ಬಂದಮೇಲೂ ಕೂಡ ತುಂಬ ಹೆದರ್ಕೊಂಡಿದ್ದಾರೆ. ಅವತ್ತಿಂದ ಇವತ್ತಿನ ತನಕ ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ ಅಂತ ಹೇಳಿದಾಗ ಯಾರ ಮಾತು ಏನು ವಿಷಯ ಅಂತ ಹೇಳಿ ರಚನಾ ಕೇಳ್ತಾಳೆ. ಬಟ್ ಇಲ್ಲಿ ಏನನ್ನೂ ಕೂಡ ಹೇಳೋದಿಲ್ಲ ದೇವೇರಿಯವರು. ಇದರ ನಡುವೆ ಆತ ಕಡೆ ಜೀವ ಮತ್ತು ರಚನಾ ಇಬ್ಬರು ಕೂಡ ದೇವಸ್ಥಾನದ ದೇಣಿಗೆ ಕೊಟ್ಟಿದ್ಯಾರು, ಯಾಕೆ ಐದು ಲಕ್ಷ ರೂಪಾಯಿಗಳನ್ನು ದೇಣಿಗೆ ಕೊಡ್ತೀವಿ ಅಂತ ಒಂದು ದೇವಸ್ಥಾನಕ್ಕೆ ಹೇಳಿದರು ಅನ್ನೋ ವಿಷಯವನ್ನು ತಿಳ್ಕೊಬೇಕು ಅಂತ ದೇವಸ್ಥಾನಕ್ಕೆ ಬರ್ತಾರೆ ಜೀವ ಮತ್ತು ರಚನಾ. ಬಂದಿದ್ದೆ ಅಲ್ಲಿ ಪುರೋಹಿತರ ಹತ್ರ ನಿಮ್ಮ ಒಂದು ದೇವಸ್ಥಾನಕ್ಕೆ ಪ್ರತಿ ವರ್ಷ ಕೂಡ ದೇಣಿಗೆ ಪ್ರತಿ ತಿಂಗಳು ಕೂಡ ದೇಣಿಗೆಯನ್ನು ಕೊಡ್ತಿದ್ದಾರೆ ಅಂತ ಅವರು ಒಪ್ಕೋತಾರೆ. ಯಾರು ಐದು ಲಕ್ಷ ಕೊಡ್ತಿರೋದು ಅಂದಾಗ ಒಂದು ಹುಡುಗಿ ಬರ್ತಾಳೆ, ಅವಳೇ ಕೊಡ್ತಿರೋದು ಅಂದಾಗ ಹೌದಾ ಅಂತ ಹೇಳಿ ದೇವಿ ಮುಖವನ್ನು ತೋರಿಸ್ತಾರೆ. ಯಾಕಂದರೆ ಇಲ್ಲಿ ದೇವಿನೇ ದೇವಸ್ಥಾನಕ್ಕೆ ಹೋಗ್ತಿದ್ದಾಳೆ ಅನ್ನೋ ಅನುಮಾನ ದಟ್ಟವಾಗಿತ್ತು ಜೀವಕ್ಕೆ. ಅದೇ ಕಾರಣಕ್ಕೆ ಜೀವ ದೇವಿ ಮುಖವ ಮುಖವನ್ನು ಫೋನಲ್ಲಿ ತೋರಿಸಿದಾಗ ಅವರು ಕೂಡ ಹೌದು ಇದೇ ಹುಡುಗಿ ಕೊಡೋದು, ದೇವಸ್ಥಾನಕ್ಕೆ ಬರೋದು ಅಂತ ಹೇಳ್ತಾರೆ. ಹಾಗಾಗಿ ಆಗ ಮತ್ತೆ ಏನಾದರೂ ಕಿತಾಪತಿ ಮಾಡ್ಬೋದು ಅಂತ ರಚನಾ ಮತ್ತು ಜೀವಾಗ ಅನಿಸುತ್ತೆ. ಅದಕ್ಕೆ ಒಂದಿನ ಕತ್ತಲಲ್ಲಿ ಇಲ್ಲಿ ದೇವಿ ದೇವಸ್ಥಾನಕ್ಕೆ ಹೋಗೋದನ್ನು ಫಾಲೋ ಮಾಡೋಕ್ಕೆ ಮುಂದಾಗ್ತಿದ್ದಾರೆ ರಚನಾ ಮತ್ತು ಜೀವ ಇಬ್ಬರು ಕೂಡ ಫಾಲೋ ಮಾಡಿಕೊಂಡು ಹೋಗಿದ್ದ. ನಿಜವಾಗ್ಲೂ ಅಲ್ಲಿ ದೇವಿ ಆ ಒಂದು ನಿಜ ಪರಿಸ್ಥಿತಿಯನ್ನು ಅರಿಯೋದಕ್ಕೆ ಹೋಗ್ತಿದ್ದಾರೆ. ಯಾಕಂದರೆ ಅಂದು ಅಮಾವಾಸ್ಯೆ ಆಗಿರ್ಬೋದು, ಅದೇ ಕಾರಣಕ್ಕೆ ಅಂದು ತಾನು ಡ್ಯಾನ್ಸ್ ಮಾಡೋಕ್ಕೆ ಬಂದಿರ್ಬೋದು. ಅದೇ ದಿನ ಇಲ್ಲಿ ರಚನಾ ಜೀವ ಅವರನ್ನು ಫಾಲೋ ಮಾಡಿ ಅವ್ರು ಏನು ಎಂತು ಎಲ್ಲವನ್ನ ಕೂಡ ರಿವೀಲ್ ಮಾಡೋದ್ರ ಮುಖಾಂತರ ಸತ್ಯ ಸತ್ಯತೆಯನ್ನು ಹೊರತೆಗೆದಿದ್ದಾರೆ ಜೀವ ರಚನಾ. ಇಷ್ಟು ವರ್ಷಗಳು ಕಾಲ ಮನೆಯಲ್ಲಿ ಕುತಂತ್ರ ಎಲ್ಲವೂ ಕೂಡ ನಡೆದಕ್ಕೆ ಕಾರಣ ದೇವಿ ಅಂತಕ್ಕಂಥ ಸತ್ಯ ರಚ್ಚು ಮತ್ತು ಜೀವಾಗೆ ಅರ್ಥ ಆಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಕ್ಕೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.